ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸುಪ್ರೀಂ ಕೋರ್ಟ್ನ ಇವತ್ತಿನ ಒಂದು ಆದೇಶ ಇಡೀ ದೇಶಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಆ ತೀರ್ಪು ಏನು ಅಂದ್ರೆ, ಬರೋಬ್ಬರಿ ಇಪ್ಪತ್ತ ಐದು ಸಾವಿರ ಸರ್ಕಾರಿ ಶಿಕ್ಷಕರನ್ನ ವಜಾಗೊಳಿಸಲಾಗಿದೆ. ಅಂದ್ರೆ ಅವರ ಹುದ್ದೆಯಿಂದ ಅವರನ್ನ ಟರ್ಮಿನೇಟ್ ಮಾಡಲಾಗಿದೆ. ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಹಿಂದಿನಿಂದಲೂ ನಾವು ಹೇಳ್ತಾ ಬಂದಿದ್ದೇನು ಅಥವಾ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಿದ್ದು ಏನು ಅಂದ್ರೆ, ನಮ್ಮಲ್ಲಿ ಯಾವ್ದಾದ್ರೂ ಸರ್ಕಾರಿ ಹುದ್ದೆಯನ್ನ ಪಡಿಬೇಕು ಅಂತಾದ್ರೆ ಲಂಚ ಕೊಡಬೇಕು ಅಥವಾ ಇನ್ಫ್ಲುಯೆನ್ಸ್ ಇರಬೇಕು, ಅಲ್ಲಿ ವಿಪರೀತ ಭ್ರಷ್ಟಾಚಾರ ನಡೆಯುತ್ತೆ, ನಮ್ಮಲ್ಲಿ ಸರ್ಕಾರಿ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಯಾವುದೂ ಕೂಡ ಪಾರದರ್ಶಕವಾಗಿ ನಡೆಯೋದಿಲ್ಲ ಎನ್ನುವಂತ ಮಾತನ್ನು ಹೇಳ್ತಾ ಇದ್ವಿ. ಆ ಮಾತಿಗೆ ಇವತ್ತಿನ ಈ ತೀರ್ಪಿದೆಯಲ್ಲ ಇನ್ನಷ್ಟು ಪುಷ್ಟಿ ನೀಡ್ತಾ ಇದೆ. ಬಂಧುಗಳೇ, ಇಂತಹ ದರಿದ್ರ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಸಿಂಪಲ್ ಆಗಿ ಯೋಚನೆ ಮಾಡಿ, ಹಣ ಕೊಟ್ಟು ಇನ್ಫ್ಲುಯೆನ್ಸ್ ಅನ್ನ ಬಳಸಿ ಶಿಕ್ಷಕರಾದಂಥವರು ಮಕ್ಕಳಿಗೆ ಏನು ಪಾಠ ಮಾಡಬೇಡ, ಮಕ್ಕಳ ಭವಿಷ್ಯವನ್ನು ಅವ್ರು ಹೇಗೆ ನಿರ್ಧರಿಸೋಕೆ ಸಾಧ್ಯ ಅಂತ ಹೇಳಿ ಕೇವಲ ಶಿಕ್ಷಕರ ವಿಚಾರದಲ್ಲ, ಪ್ರತಿ ಸರ್ಕಾರಿ ಹುದ್ದೆಗಳ ವಿಚಾರದಲ್ಲೂ ಕೂಡ ನಾವು ಅದನ್ನು ಯೋಚನೆ ಮಾಡಬೇಕಾಗತ್ತೆ. ನಮ್ಮಲ್ಲಿ ಒಂದು ಸಂಸ್ಥೆ ಇದೆ, ಕೆ ಪಿ ಎಸ್ ಸಿ ಎನ್ನುವಂತಹ ಸಂಸ್ಥೆ. ಅಲ್ಲಿಯ ಆ ಲಂಚಬಾಕತನ, ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಹೋದ್ರೆ ಗಂಟೆಗಟ್ಟಲೆ ಆಗುತ್ತೆ. ಈಗ ಈ ಸುಪ್ರೀಂ ಕೋರ್ಟ್ನ ಆದೇಶದ ವಿಚಾರಕ್ಕೆ ಬರ್ತೀನಿ. ಬಂಧುಗಳೇ, ಈ ರೀತಿಯಾಗಿ ಇಪ್ಪತ್ತೈದು ಸಾವಿರ ಶಿಕ್ಷಕರನ್ನ ವಜಾಗೊಳಿಸಿದ್ದು ಪಶ್ಚಿಮ ಬಂಗಾಳದಲ್ಲಿ. ಈ ಹಗರಣ ಇತ್ತಲ್ಲ, ಕೇವಲ ಪಶ್ಚಿಮ ಬಂಗಾಳಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ, ಇಡೀ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗಿತ್ತು. ಮೊದಲಿಗೆ ಹೇಗೆ ಆ ಹಗರಣ ನಡೀತು ಅಂತ ಹೇಳ್ತಾ ಹೋಗ್ತೀನಿ, ನೀವೆಲ್ಲರೂ ಕೂಡ ಕೇಳಿಸಿಕೊಳ್ಳಲೇಬೇಕಾದಂಥ ವಿಚಾರ. ಹೀಗಾಗಿ ಹೇಳ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಎರಡ್ ಸಾವಿರದ ಹದಿನಾರರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಲ್ಲಿ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ನೇಮಕಾತಿ ಪ್ರಕ್ರಿಯೆ W B S S C ಎನ್ನುವಂತಹ ಸಂಸ್ಥೆ ಆ ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸುತ್ತೆ. ಬರೋಬ್ಬರಿ ಇಪ್ಪತ್ತ ಮೂರು ಲಕ್ಷ ಮಂದಿ ಆ ಸಂದರ್ಭದಲ್ಲಿ ಪರೀಕ್ಷೆಯನ್ನು ಬರೆದಿರ್ತಾರೆ. ಆದರೆ ಹುದ್ದೆ ಇದ್ದಿದ್ದು ಕೇವಲ ಇಪ್ಪತ್ತ ಐದು ಸಾವಿರ ಮಾತ್ರ. ಇಪ್ಪತ್ತ ಐದು ಸಾವಿರ ಮಂದಿ ಆಯ್ಕೆ ಆಗ್ತಾರೆ. ಆಯ್ಕೆ ಆಗ್ತಾ ಇದ್ದ ಹಾಗೆ ಕೋರ್ಟ್ಗೆ ಸಾಲು ಸಾಲು ಅರ್ಜಿಯನ್ನ ಸಲ್ಲಿಸಲಾಗುತ್ತೆ. ಈ ನೇಮಕಾತಿ ಪ್ರಕ್ರಿಯೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ, ಬೇಕಾದಷ್ಟು ಹಣವನ್ನ ಕೊಟ್ಟು ಹುದ್ದೆಯನ್ನ ಪಡೆದಿದ್ದಾರೆ, ರ್ಯಾಂಕಿಂಗ್ ನಲ್ಲಿ ಮೋಸ ಮಾಡಲಾಗಿದೆ, ಒ ಎಂ ಆರ್ ಶೀಟ್ ಅನ್ನ ತಿರುಚಲಾಗಿದೆ, ಒಂದಷ್ಟು ಮಂದಿ ಅಂತೂ ಪರೀಕ್ಷೆನೇ ಬರೆದಿಲ್ಲ, ಆದ್ರೂ ಕೂಡ ಅವರಿಗೆ ಜಾಬ್ ಲೆಟರ್ ಅನ್ನ ಕೊಡಲಾಗಿದೆ ಎನ್ನುವ ರೀತಿಯಲ್ಲಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗುತ್ತೆ. ಕೋರ್ಟ್ ಈ ವಿಚಾರವನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ಅಷ್ಟು ಮಾತ್ರ ಅಲ್ಲ, ಸಿಬಿಐ ತನಿಖೆಗೆ ಆದೇಶವನ್ನ ಹೊರಡಿಸುತ್ತೆ. ಸಿಬಿಐ ತನಿಖೆ ಆರಂಭ ಆಗುತ್ತೆ. ಮೊದಲು ಸಿಕ್ಕಿಬಿದ್ದ ತಿಮಿಂಗಿಲ ಯಾವುದು ಅಂದ್ರೆ ಪಶ್ಚಿಮ ಬಂಗಾಳದ ಶಿಕ್ಷಣ ಸಚಿವರಾಗಿದ್ದಂಥ ಪಾರ್ಥ ಚಟರ್ಜಿ. ಆಗ ಶಿಕ್ಷಣ ಸಚಿವರಾಗಿದ್ದಂಥ ಪಾರ್ಥ ಚಟರ್ಜಿ ಅವರ ವಿಚಾರಣೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಅದಾದ ಬಳಿಕ ಇಡಿ ಅಧಿಕಾರಿಗಳು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಕೊಡ್ತಾರೆ. ಇಡಿ ಅಧಿಕಾರಿಗಳು ರೇಡ್ ಅನ್ನ ಆರಂಭಿಸ್ತಾರೆ. ಆಶ್ಚರ್ಯದ ಸಂಗತಿ ಏನಪ್ಪಾ ಅಂದ್ರೆ, ಈ ಪಾರ್ಥ ಚಟರ್ಜಿ ಆಪ್ತಿಯೊಬ್ರು ಇರ್ತಾರೆ, ಅರ್ಪಿತಾ ಮುಖರ್ಜಿ ಅಂತ, ನಟಿಯಾಗಿಯೂ ಕೂಡ ಗುರುತಿಸ್ಕೊಂಡಿದ್ರು.
ಆಪ್ತೆ ಅಂದ್ರೆ ಅವರ ಆಪ್ತ ಬಣದಲ್ಲಿ ಗುರುತಿಸ್ಕೊಂಡಂಥವ್ರು. ಈ ಅರ್ಪಿತಾ ಮುಖರ್ಜಿ ಮನೆ ಮೇಲೆ ರೇಡ್ ಆದಂಥ ಸಂದರ್ಭದಲ್ಲಿ ಬರೋಬ್ಬರಿ ಇಪ್ಪತ್ತೊಂದು ಕೋಟಿಯಷ್ಟು ನಗದು ಸಿಗುತ್ತೆ, ಬೇಕಾದಷ್ಟು ಬಂಗಾರ ಎಲ್ಲವೂ ಕೂಡ ಸಿಗುತ್ತೆ. ಅದಾದ ಬಳಿಕ ಇದೇ ಪಾರ್ಥ ಚಟರ್ಜಿಯ ಇನ್ನೊಬ್ಬ ಆಪ್ತನ ಮನೆ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಅಲ್ಲೊಂದು ಇಪ್ಪತ್ತಾರು ಕೋಟಿ ನಗದು ಸಿಗುತ್ತೆ. ಹೆಚ್ಚು ಕಡಿಮೆ ಒಂದು ಐವತ್ತೊಂದರಿಂದ ಐವತ್ತೆರಡು ಕೋಟಿ ನಗದು, ಬೇಕಾದಷ್ಟು ಬಂಗಾರ ಎಲ್ಲವೂ ಕೂಡ ಶಿಕ್ಷಣ ಸಚಿವರಿಗೆ ಸಂಬಂಧಪಟ್ಟಂತವರ ಮನೆಯಲ್ಲಿ ಸಿಗುತ್ತೆ. ಆ ನಟಿ ಹೇಳ್ತಾರೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಶಿಕ್ಷಣ ಸಚಿವರಿದ್ರಲ್ಲ ನನ್ನ ಮನೆಯನ್ನ ಹಣವನ್ನ ಇಡೋದಿಕ್ಕೆ ಉಪಯೋಗಿಸಿಕೊಳ್ತಾ ಇದ್ರು ಎನ್ನುವ ರೀತಿಯಲ್ಲಿ ನಟಿ ಹೇಳಿಕೆ ಕೊಡ್ತಾರೆ. ಅದಾದ ಬಳಿಕ ಕೇವಲ ಪಾರ್ಥ ಚಟರ್ಜಿ ಮಾತ್ರ ಅಲ್ಲ, W B S S C ಅಧ್ಯಕ್ಷರಾಗಿದ್ದಂಥವರು ಅಥವಾ ಮುಖ್ಯಸ್ಥರಾಗಿದ್ದಂಥವರು, ಹಾಗೆ ಸಿಟ್ಟಿಂಗ್ ಎಂ ಎಲ್ ಎ ಆಗಿದ್ದಂಥವರು, ಹೀಗೆ ಬ್ಯಾಕ್ ಟು ಬ್ಯಾಕ್ ಸಾಕಷ್ಟು ಮಂದಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಆಗ್ತಾ ಹೋಗ್ತಾರೆ. ತೀರಾ ಹೋಗ್ತಾ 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 ಅದು ಸಿ ಎಂ ಆಗಿದ್ದಂಥ Mamta banargee ಬುಡದವರೆಗೂ ಕೂಡ ಹೋಗ್ಬಿಟ್ಟಿರುತ್ತೆ. ಅವರ ತೀರಾ ಆಪ್ತ ಬಣದಲ್ಲಿ ಗುರುತಿಸ್ಕೊಂಡಂಥವ್ರು, ಅವರ ಸಮೀಪ ಇದ್ದಂಥವ್ರು ಅವರ ಬುಡಕ್ಕೂ ಕೂಡ ಹೋಗುತ್ತೆ. ಹಾಗೆ ಪಾರ್ಥ ಚಟರ್ಜಿ ಇದ್ರಲ್ಲ, ಈತನೂ ಕೂಡ Mamta banargee ಆಪ್ತ ಬಣದಲ್ಲಿ ಗುರುತಿಸ್ಕೊಂಡಂಥವ್ರು. ಒಟ್ಟಾರೆಯಾಗಿ ಸಿಬಿಐ ತನಿಖೆ ಈ ರೀತಿಯಾಗಿ ಮುಂದುವರಿತಾ ಹೋಗುತ್ತೆ. ಇಡಿ ಅಧಿಕಾರಿಗಳು ಕೂಡ ರೇಡ್ ಮಾಡ್ತಾ ಹೋಗ್ತಾರೆ. ಅಂತಿಮವಾಗಿ ಕಲ್ಕತ್ತಾ ಹೈಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ತೀರ್ಪನ್ನ ಕೊಡುತ್ತೆ. ಅದೇನಪ್ಪಾ ಅಂದ್ರೆ, ಹೌದು, ಇಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಭ್ರಷ್ಟಾಚಾರ ಎಲ್ಲವೂ ಕೂಡ ನಡೆದಿದೆ, ಹೀಗಾಗಿ ಆ ಇಪ್ಪತ್ತೈದು ಸಾವಿರ ಶಿಕ್ಷಕರನ್ನ ಕೂಡ ವಜಾಗೊಳಿಸ್ತಾ ಇದ್ದೀವಿ. ಅಷ್ಟು ಮಾತ್ರ ಅಲ್ಲ, ಅವರೆಲ್ಲರೂ ಕೂಡ ತಾವು ಇಲ್ಲಿವರೆಗೆ ಏನ್ ಸ್ಯಾಲರಿಯನ್ನ ಪಡೆದುಕೊಂಡಿದ್ದಾರೆ ಅದಕ್ಕೆ ಟ್ವೆಲ್ ಪರ್ಸೆಂಟ್ ಇಂಟ್ರೆಸ್ಟ್ ಸೇರಿಸಿ ಅವರು ವಾಪಸ್ಸನ್ನ ಕೊಡಬೇಕು ಅಂತ. ಅದಾದ ಬಳಿಕ ಪಶ್ಚಿಮ ಬಂಗಾಳ ಸರ್ಕಾರ ಏನ್ ಮಾಡುತ್ತೆ, ಅದರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುತ್ತೆ. ಸುಪ್ರೀಂಕೋರ್ಟ್ ಆ ಸಂದರ್ಭದಲ್ಲಿ ಹೈಕೋರ್ಟ್ನ ಆದೇಶಕ್ಕೆ ತಡೆ ನೀಡುತ್ತೆ. ಯಾಕೆ ತಡೆ ನೀಡುತ್ತೆ ಅಂದ್ರೆ, ಈ ಇಪ್ಪತ್ತೈದು ಸಾವಿರ ಮಂದಿಯಲ್ಲಿ ಯಾರು ಕಳಂಕಿತರು, ಯಾರು ನ್ಯಾಯಯುತವಾಗಿ ಪರೀಕ್ಷೆಯನ್ನು ಬರೆದಿದ್ದಾರೆ ಅಂತ ಅದನ್ನು ವಿಂಗಡಿಸೋಕೆ ಆಗ ಸಾಧ್ಯ ಆಗಿರ್ಲಿಲ್ಲ. ಹೀಗಾಗಿ ಸಿಬಿಐ ತನಿಖೆ ಮುಂದುವರಿಯಲಿ, ಅಲ್ಲಿವರೆಗೆ ನಾವು ತಡೆ ನೀಡ್ತೀವಿ ಎನ್ನುವ ರೀತಿಯಲ್ಲಿ ಸುಪ್ರೀಂಕೋರ್ಟ್ ಹೇಳಿತ್ತು. ಆದ್ರೆ ಅಂತಿಮವಾಗಿ ಇದೀಗ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಮತ್ತು ಸಂಜಯ್ ಕುಮಾರ್ ಅವರಿದ್ದಂಥ ದ್ವಿಸದಸ್ಯ ಪೀಠ ಇವತ್ತು ಆದೇಶವನ್ನು ಹೊರಡಿಸಿದೆ. ಇಲ್ಲ, ಇಪ್ಪತ್ತೈದು ಸಾವಿರ ಮಂದಿಯನ್ನು ಕೂಡ ನಾವು ವಜಾಗೊಳಿಸ್ತಾ ಇದ್ದೇವೆ, ಯಾಕಂದ್ರೆ ಇಲ್ಲಿ ಭಾರೀ ಪ್ರಮಾಣದ ಭ್ರಷ್ಟಾಚಾರ ನಡೆದಿದೆ, ದೊಡ್ಡ ಮಟ್ಟಿಗೆ ನಾ ಹಗರಣ ಇದು, ಈ ಕಾರಣಕ್ಕಾಗಿ ನಾವು ವಜಾಗೊಳಿಸ್ತಿದ್ದೇವೆ ಎನ್ನುವಂಥ ಮಾತನ್ನು ಹೇಳಿದೆ. ಆದರೆ ಸ್ಯಾಲರಿ ಹಿಂಪಡೆಯೋದಕ್ಕೆ ಅಲ್ಲ, ವಾಪಸ್ ಕೊಡೋದಕ್ಕೆ ಸೂಚನೆ ಕೊಟ್ಟಿಲ್ಲ. ಯಾಕಂದ್ರೆ ಈ ಕ್ಷಣಕ್ಕೂ ಕೂಡ ಆ ಇಪ್ಪತ್ತೈದು ಸಾವಿರ ಮಂದಿಯಲ್ಲಿ ನಾನು ಆಗ್ಲೇ ಹೇಳಿದ ಹಾಗೆ ಕಳಂಕಿತರು ಯಾರು, ಕಳ್ಳರು ಯಾರು, ಅಥವಾ ನ್ಯಾಯಯುತವಾಗಿ ಪರೀಕ್ಷೆಯನ್ನು ಬರೆದವ್ರು ಯಾರು ಅನ್ನೋದನ್ನ ವಿಂಗಡಿಸೋದಕ್ಕೆ ಅಥವಾ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ. ಅಂದ್ರೆ ಇವತ್ತಿನ ತೀರ್ಪು ಒಂದ್ ರೀತಿಯಲ್ಲಿ ಅದ್ಭುತವಾದಂಥ ತೀರ್ಪೆ. ಅಂದ್ರೆ ಈ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವು ಭ್ರಷ್ಟಾಚಾರವನ್ನ ಮಾಡ್ತೀವಿ, ಲಂಚ ಕೊಟ್ಟು ಹುದ್ದೆ ಪಡಿತೀವಿ ಅನ್ನುವಂಥವ್ರಿಗೆ ಪಾಠ ಆಗತ್ತೆ. ಅಂಥವ್ರು ಕೂಡ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಆದ್ರೆ ಇದರಲ್ಲಿ ಒಂದಷ್ಟು ಜನ ಪ್ರಾಮಾಣಿಕರಿಗೂ ಕೂಡ ಅನ್ಯಾಯವಾಗಿದೆ.
ನ್ಯಾಯಯುತವಾಗಿ ಪರೀಕ್ಷೆನ ಬರೆದಿದ್ರು, ಅವರಿಗೆ ಇದರಲ್ಲಿ ಅನ್ಯಾಯ ಆಗಿದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದ್ರೆ ಅವರಿಗೆ ಇನ್ನೊಂದು ಆಯ್ಕೆ ಇದೆ. ಈಗ ಸುಪ್ರೀಂಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ, ಮೂರು ತಿಂಗಳ ಒಳಗಾಗಿ ಮತ್ತೆ ಪ್ರಕ್ರಿಯೆ ಎಲ್ಲವನ್ನು ಕೂಡ ಮುಗಿಸಬೇಕು ಅಂತ. ಯಾಕಂದ್ರೆ ಮಕ್ಕಳಿಗೆ ಟೀಚರ್ಸ್ ಕೊರತೆ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಅವರು ಮತ್ತೊಮ್ಮೆ ಪರೀಕ್ಷೆ ಬರೆದು ಅವರು ಪ್ರಾಮಾಣಿಕರಾಗಿದ್ರೆ ಅದರಲ್ಲಿ ಪಾಸ್ ಆಗಿ ಹುದ್ದೆಯನ್ನ ಪಡೆಯೋದಿಕ್ಕೆ ಅವಕಾಶ ಇರುತ್ತೆ. ಇಷ್ಟು ಆಗಿರುವಂತಹ ಬೆಳವಣಿಗೆ. ಇದನ್ನ ಮಮತಾ ಬ್ಯಾನರ್ಜಿಗೆ ಮುಖಭಂಗ ಎನ್ನುವ ರೀತಿಯಲ್ಲೂ ಕೂಡ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಯಾಕೆ ಅಂದ್ರೆ Mamta banargee ಕಲ್ಕತ್ತಾ ಕೋರ್ಟ್ ತೀರ್ಪು ಕೊಟ್ಟಿತ್ತಲ್ಲ, ಹೈಕೋರ್ಟ್ ತೀರ್ಪು ಕೊಟ್ಟಿತ್ತಲ್ಲ, ಅದರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಜೊತೆಗೆ ಸುಪ್ರೀಂ ಕೋರ್ಟ್ ಈಗ ತೀರ್ಪು ಕೊಟ್ಟಿದೆಯಲ್ಲ, ಅದನ್ನು ಅವರು ಪೂರ್ಣ ಪ್ರಮಾಣದಲ್ಲಿ ಸ್ವಾಗತಿಸ್ತಾ ಇಲ್ಲ. Mamta banargee ಅದೇ ಮಾತನ್ನು ಹೇಳ್ತಾ ಇರೋದು, ಅದ್ರಲ್ಲಿ ಪೂ ಎಲ್ಲರೂ ಕೂಡ ಕಳಂಕಿತರಾಗಿರ್ಲಿಲ್ಲ, ಪ್ರಾಮಾಣಿಕರು ಕೂಡ ಇದ್ರು ಅಂತ ಹೇಳಿ. ಆದರೆ ನನ್ನ ಪ್ರಕಾರ ಒಂದಷ್ಟು ಮಂದಿ ಪ್ರಾಮಾಣಿಕರಿಗೆ ಈಗ ಸಮಸ್ಯೆ ಆದರೂ ಪರವಾಗಿಲ್ಲ, ಕಳಂಕಿತರು ಈ ಹುದ್ದೆಯಲ್ಲಿ ಮುಂದುವರಿಯೋದಕ್ಕೆ ಅವಕಾಶವನ್ನು ಮಾಡಿಕೊಡಬಾರದು. ಇದು ಇಡೀ ದೇಶಕ್ಕೆ ಒಂದು ರೀತಿಯಲ್ಲಿ ಪಾಠ ಆಗಬೇಕು, ಈ ತೀರ್ಪಿದೆಯಲ್ಲ ಪಾಠ ಆಗಬೇಕು, ಎಚ್ಚರಿಕೆ ಗಂಟೆ ಆಗಲೇಬೇಕು. ಹೌದು, ಒಂದಷ್ಟು ಪ್ರಾಮಾಣಿಕರಿಗೆ ಅನ್ಯಾಯ ಆಗಿದೆ, ನಾವು ಕೂಡ ಆ ಪ್ಲೇಸ್ನಲ್ಲಿ ಇದ್ದಿದ್ರೆ ನಮಗೂ ಕೂಡ ಅದನ್ನ ತಡ್ಕೊಳ್ಳುವಂಥ ಶಕ್ತಿ ಇರ್ತಾ ಇರಲಿಲ್ಲ, ಬಹಳ ಕಷ್ಟ ಅಂತ ಅನಿಸ್ತಾ ಇತ್ತು. ಆದರೆ ಕಳಂಕಿತರು ಇದ್ದಾರಲ್ಲ, ಆರಾಮಾಗಿ ಆ ಹುದ್ದೆಯನ್ನ ಅನುಭವಿಸ್ತಾ ಇದ್ರಲ್ಲ, ಅಂಥವ್ರಿಗೆ ಪಾಠ ಆಗ್ಲೇಬೇಕಾಗಿತ್ತು. ಆದ್ರೆ ಏನ್ ಮಾಡೋದು, ಅದ್ರಲ್ಲಿ ಕಂಡು ಹಿಡಿಯೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಯಾರು ಕಳಂಕಿತರು ಯಾರು ಸರಿಯಾಗಿದ್ದಂಥವ್ರು ಏನು ಎತ್ತ ಅಂತ ಹೇಳಿ. ಇನ್ನೊಂದು ಹಾಗೆ ಈ ತನಿಖೆ ಸಂದರ್ಭದಲ್ಲಿ ಸಿಕ್ಕಂತ ವಿಚಾರ ಏನಪ್ಪಾ ಅಂದ್ರೆ, ಐದರಿಂದ ಹದಿನೈದು ಲಕ್ಷದವರೆಗೂ ಕೂಡ ಲಂಚವನ್ನ ಕೊಟ್ಟಿದ್ರಂತೆ. ಒಂದು ಅಂದಾಜಿನ ಪ್ರಕಾರವಾಗಿ ನಾನೂರು ಕೋಟಿಯ ಹಗರಣ ಎನ್ನುವ ರೀತಿಯಲ್ಲಿ ಇದನ್ನ ಹೇಳಲಾಗಿತ್ತು. ನಾನೂರು ಕೋಟಿ ಹಗರಣ ಅಂದ್ರೆ ಸಾಮಾನ್ಯ ಅಲ್ಲವೇ ಅಲ್ಲ. ಒಟ್ಟಾರೆಯಾಗಿ ಇದು ನಮ್ಮ ದೇಶದ ಕತೆ. ಇವೆಲ್ಲ ಬೆಳಕಿಗೆ ಬಂದಿದೆ, ಬೆಳಕಿಗೆ ಬರದೇ ಇರೋಷ್ಟು ಬೇಕಾದಷ್ಟಿದೆ. ನೀವು ದೂರ ದೂರದ ಉದಾಹರಣೆ ಬೇಡ, ನಮ್ಮ ರಾಜ್ಯದಲ್ಲೇ ಇಂಥದ್ದು ಬೇಕಾದಷ್ಟು ಬೇಕಾದಷ್ಟು ಸಿಗುತ್ತೆ. ಆ ಕಾರಣಕ್ಕಾಗಿ ಕೆ ಪಿ ಎಸ್ ಸಿ ವಿರುದ್ಧ ನಿರಂತರವಾಗಿ ಆಕ್ರೋಶ, ನಿರಂತರವಾಗಿ ಹೋರಾಟ, ಪ್ರತಿಭಟನೆ ಎಲ್ಲವೂ ಕೂಡ ನಡೀತಾ ಇರೋದು. ಸದ್ಯಕ್ಕಂತೂ ನಮ್ಮ ದೇಶವನ್ನ ಯಾರೇ ಬಂದರೂ ಕೂಡ ಬದಲಾಯಿಸೋಕೆ ಸಾಧ್ಯ ಇಲ್ಲ. ಆದರೆ ಇಂತಹ ಒಂದಷ್ಟು ತೀರ್ಪುಗಳು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ಗಂಟೆ ಆಗಬಹುದು ಅನ್ನೋದು ನನ್ನ ಅಭಿಪ್ರಾಯ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.